ಮಾನ್ಯ ಗೃಹ ಮಂತ್ರಿಗಳೇ, ರಾಜ್ಯದಲ್ಲಿ ಕೇವಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತ್ರ ಹೆಣ್ಣ, ಉಳಿದವರು ಹೆಣ್ಣಲ್ವಾ? ಅಥವಾ ದೊಡ್ಡ ಸ್ಥಾನದಲ್ಲಿರುವಂತಹ ಹೆಣ್ಣಿಗೆ ಅವಮಾನವಾದರೆ ಒಂದು ರೀತಿಯಾದಂತಹ ನ್ಯಾಯ, ಚಿಕ್ಕ ಸ್ಥಾನದಲ್ಲಿರುವಂತಹ ಹೆಣ್ಣಿಗೆ ಅವಮಾನವಾದರೆ ಮತ್ತೊಂದು ರೀತಿಯಾದಂತಹ ನ್ಯಾಯನ? ಅದ್ಯಾರೋ ಕೈ ಕಾರ್ಯಕರ್ತೆಯಂತೆ, ಅದ್ಯಾರೋ ಕೈ ಪಕ್ಷದಲ್ಲಿರೋರಂತೆ, ಅದೇನೋ ಕೈ ಸನ್ನೆಯನ್ನು ಮಾಡಿದ್ರಂತೆ ಅಂತ ಬೆಳಿಗ್ಗೆಯಿಂದ ಸುದ್ದಿ ಮಾಧ್ಯಮಗಳಲ್ಲಿ ಕೆಲವೊಂದಷ್ಟು ಸುದ್ದಿಗಳು ಬರ್ತಾನೇ ಇದ್ದಾವೆ. ಅಂದು ಅವತ್ತು ಯಾವುದೇ ರೀತಿಯಾದಂತಹ ತನಿಖೆಗಳನ್ನು ನಡೆಸದೆ, ಯಾವುದೇ ರೀತಿಯಾದಂತಹ ವರದಿಗಳನ್ನು ತೆಗೆದುಕೊಳ್ಳದೆ CT ರವಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅದೇನೋ ಅಂದಿದ್ದಾರೆ ಅಂತ ರಾತ್ರಿ ಇಡೀ CT ರವಿಯವರಿಗೆ ಸಿಟಿ ಎಲ್ಲವನ್ನು ರೌಂಡ್ ಮಾಡಿಸ್ಬಿಟ್ರಿ. ಇನ್ನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜ್ಯದಲ್ಲಿ ಒಂದು ಹೆಣ್ಣಿಗೆ ಅವಮಾನವಾಗಿದೆ, ನಿಮ್ಮ ಮನೆಯಲ್ಲಿ ಅಕ್ಕ ಇಲ್ವೇನ್ರಿ, ನಿಮ್ಮ ಮನೆಯಲ್ಲಿ ತಂಗಿ ಇಲ್ವೇನ್ರಿ, ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣಿಗೆ ಅವಮಾನವಾಗಿದ್ದರೆ ಇದೇ ರೀತಿಯಾಗಿ ಪ್ರಶ್ನೆಯನ್ನು ಮಾಡ್ತಿದ್ರೇನ್ರಿ, ಒಂದು ಹೆಣ್ಣಿಗೆ ಅವಮಾನವಾಗಿದೆ ಗೊತ್ತಾಗೋದಿಲ್ವೇನ್ರಿ, ಒಂದು ಹೆಣ್ಣು ಕಣ್ರಿ, ಒಂದು ಹೆಣ್ಣಿನ ಸ್ಥಾನದಲ್ಲಿ ನಿಂತ್ಕೊಂಡು ಮಾತನಾಡ್ತಾ ಇದ್ದೀನಿ, ಅರ್ಥವನ್ನು ಮಾಡ್ಕೊಳ್ರಿ ಅಂತೆಲ್ಲ ಒನಕೆ ಓಬವ್ವನ ಅವತಾರವನ್ನು ತೆಗೆದುಕೊಂಡ್ಬಿಟ್ಟಿದ್ರು. ತಾಯಿ ಚೆನ್ನವಾಗಿದ್ದರು, ಮಹಾಕಾಳಿ ಅವತಾರವನ್ನೆಲ್ಲ ತೆಗೆದುಕೊಂಡಿದ್ರು. ಈಗ ನಿಮ್ಮದೇ ಪಕ್ಷದಲ್ಲಿರುವಂಥವರಿಗೆ ಒಂದು ಹೆಣ್ಣಿಗೆ ಅವಮಾನವಾಗಿದೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇದಕ್ಕೆ ಏನನ್ನ ಉತ್ತರವನ್ನು ನೀಡ್ತೀರಾ, ಅಥವಾ ಅಲ್ಲಿಗೆ ಅಲ್ಲಿಗೆ ಸುಮ್ಮನೆ ಆಗ್ಬಿಡ್ತೀರಾ? ನಿಮ್ಮದೇ ಪಕ್ಷದಲ್ಲಿರುವಂಥವರು ನಂದಿನಿ ನಟರಾಜರ್, ನಂದಿನಿ ನಾಗರಾಜ್ ಅಂತ ಇರಬೇಕು ಅಂದ್ಕೊಳ್ತೀನಿ. ನಿಮ್ಮದೇ ಪಕ್ಷದಲ್ಲಿರುವಂತಹ ರೇವಣ್ಣನವರು ಅವಮಾನವನ್ನು ಮಾಡಿದ್ದಾರೆ ಅಂತಂದ್ಬಿಟ್ಟು ಆ ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿಗಳು ಬರ್ತಾ ಇರುವಂತಹದ್ದು. ಈ ರೇವಣ್ಣ ಅನ್ನುವಂತಹ ಸುದ್ದಿ ಬಂದಾಗ ಒಂದು ಸ್ವಲ್ಪ ನಮ್ಮ ಕಿವಿಗಳೆಲ್ಲ ಆ ಕಡೆ ಹೋಗ್ತವೆ, ಹಿಂಗೇನೆ ಏನಪ್ಪ ಇದು, ಏನಾದ್ರು ಹೊಸ ವಿಚಾರಗಳು ಬಂದ್ಬಿಡ್ತಾ ಅಂತ. ಬೆಳಿಗ್ಗೆನೂ ಅಷ್ಟೇ ಸುದ್ದಿ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅವರು ಸರಿಯಾಗಿ ತೋರಿಸೋದಿಲ್ಲ ನಮಗೆ. ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಾಗ ನಮ್ಮದೆಲ್ಲ ಕಿವಿಗಳು ಆ ಕಡೆ ಹೋದು. ಆಮೇಲೆ ಗೊತ್ತಾಯ್ತು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಆ ರೇವಣ್ಣನೇ ಬೇರೆ, ಈ ರೇವಣ್ಣನೇ ಬೇರೆ ಅಂತ ಅಂದ್ಬಿಟ್ಟು. ಅಂದರೆ ತೆನೆ ಹೊತ್ತ ಮಹಿಳೆಯ ಪಕ್ಷದಲ್ಲಿರುವಂತಹ ರೇವಣ್ಣ ಅವರೇ ಬೇರೆ, ಕೈ ಪಕ್ಷದಲ್ಲಿರುವಂತಹ ರೇವಣ್ಣನವರೇ ಬೇರೆ, ಇವರು ಕೈ ಪಕ್ಷದಲ್ಲಿ ಇರುವಂತಹ ರೇವಣ್ಣನವರು ಅಂತ. ಮಾನ್ಯ ಗೃಹ ಮಂತ್ರಿಗಳೇ, ಅವತ್ತು ಅದೊಂದು ದಿನ ಶೌಚಾಲಯದಲ್ಲಿ ಮೊಬೈಲ್ ಕ್ಯಾಮ್ರಾವನ್ನು ಇಟ್ಟು ವಿದ್ಯಾರ್ಥಿನಿಯರ ವಿಡಿಯೋ ಮಾಡುತ್ತಿದ್ದಂತಹ ಪ್ರಕರಣದಲ್ಲಿ ನೀವು ಒಂದು ಮಾತನ್ನು ಹೇಳಿದ್ರಿ, ಏನೋ ಸಣ್ಣ ಮಕ್ಕಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಏನೋ ತಿಳಿದಲೇನೆ, ಏನೋ ಚಿಕ್ಕದ ಪ್ರಕರಣ ಬಿಟ್ಟಾಕ್ಬಿಡಿ ಅಂತ ಹೇಳಿದ್ರಿ. ಅವತ್ತು ಗೃಹ ಮಂತ್ರಿಗಳೇ ಹೆಣ್ಣಿಗೆ ಅವಮಾನವಾಗಲಿಲ್ವಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅವತ್ತು ಹೆಣ್ಣಿಗೆ ಅವಮಾನವಾಗಲಿಲ್ವಾ? ದೇಶ ವಿರೋಧಿ ಘೋಷಣೆಯನ್ನು ಕೂಗಿ, ದೇಶ ವಿರೋಧಿ ಘೋಷಣೆಯನ್ನು ಅವ್ರು ಕೂಗಿದ್ದಾರೆ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಆಗಿದೆ. ಕನ್ಫರ್ಮ್ ಆಗಿ ಒಂದು ವರ್ಷ ಆದ್ರೂ ಅವರ ಮೇಲೆ ಯಾವ ಪ್ರಕರಣಗಳನ್ನು ದಾಖಲೆ ಮಾಡಿಲ್ಲ, ಚಾರ್ಜ್ ಶೀಟ್ ಸಲ್ಲಿಸಿದ್ದೀರಾ, FIR ಮಾಡಿದ್ದೀರಾ, ಏನೂ ಇಲ್ಲ. ಯಾರಾದರೂ ಅಪ್ಪಿ ತಪ್ಪಿ ನಿಮ್ಮ ಪಕ್ಷದ ವಿರುದ್ಧವಾಗಿ ಮಾತನಾಡಿದ್ರೆ, ನಿಮ್ಮ ಪಕ್ಷದಲ್ಲಿರುವಂತಹ ಕಾರ್ಯಕರ್ತರುಗಳ ವಿರುದ್ಧವಾಗಿ ಮಾತನಾಡಿದ್ರೆ, BJP ಪರವಾಗಿ ಪ್ರಚಾರಗಳನ್ನು ಮಾಡಿದ್ರೆ ಮುಗಿದು ಹೋಯಿತು. FIRಗಳ ಮೇಲೆ ಮೇಲೆ FIR, FIRಗಳ ಮೇಲೆ FIR, ಉತ್ತರದಲ್ಲಾಯಿತು ಅಂದರೆ ದಕ್ಷಿಣದಲ್ಲಿ, ದಕ್ಷಿಣದಲ್ಲಾಯಿತು ಅಂದರೆ ಉತ್ತರದಲ್ಲಿ, ಈ ರೀತಿಯಾಗೆಲ್ಲ FIRಗಳಾಗ್ಬಿಡ್ತವೆ. ಅದೇ ತಕ್ಕಾಗಿ ಗೃಹ ಮಂತ್ರಿಗಳೇ, ಈ ರೀತಿಯಾಗಿ ಈ ಕಾನೂನುಗಳಿರುವಂತಹದ್ದು ಕೇವಲ BJPಗರ ಮೇಲೆ ಪ್ರಯೋಗವನ್ನು ಮಾಡೋದಕ್ಕೆ ಮಾತ್ರನ? ಗೃಹ ಮಂತ್ರಿಗಳೇ, ದಯಮಾಡಿ ನಿಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ನ್ಯಾಯ ಅಂತಂದರೆ ಎಲ್ಲರಿಗೂ ಒಂದೇ ರೀತಿಯಾದಂತಹ ನ್ಯಾಯವನ್ನು ನೀಡಿ. ಅವರಿಗೊಂದು ನ್ಯಾಯ, ಇವರಿಗೆ ಒಂದು ನ್ಯಾಯ, ಆ ಪಕ್ಷದಲ್ಲಿರುವವರಿಗೆ ಒಂದು ರೀತಿಯಾದಂತಹ ನ್ಯಾಯ, ಈ ಪಕ್ಷದಲ್ಲಿರುವಂಥವರಿಗೆ ಒಂದು ರೀತಿಯಾದಂತಹ ನ್ಯಾಯ, ಇದ್ಯಾವ ರೀತಿಯಾಗಿ ನ್ಯಾಯ ಗೃಹ ಮಂತ್ರಿಗಳೇ? ದಯಮಾಡಿ ಈ ರೀತಿಯಾದಂತಹ ನ್ಯಾಯಾಂಗ ವ್ಯವಸ್ಥೆಯನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಏತಕ್ಕಾಗಿ ಅಂದರೆ ನೀವುಗಳು ಇದೇ ರೀತಿಯಾಗಿ ಮುಂದುವರಿಸ್ತಾ ಇದ್ದರೆ ಈ ನ್ಯಾಯಾಂಗದ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಅನ್ನುವಂತಹದ್ದು ಹೊರಟೋಗುತ್ತೆ ಅಂತ ಹೇಳುತ್ತಾ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.